Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂದರೆ, ಇವತ್ತು ನಾನು ನಮ್ಮ ಅಮ್ಮನ ಮನೆಯಲ್ಲಿದ್ದೀನಿ, ಅದೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಮಳೆ ಬಂದು ಬಂದು ತುಂಬ ಮಾರ್ನಿಂಗ್ ಎದ್ದೊಳಕ್ಕೆ ಇಷ್ಟ ಆಗ್ತಿಲ್ಲ, ಬಿಸಿಲು ಬಂತಲ್ಲ ಅಂತ ಅನ್ಸೋದು. ಒಂದು ಟೂ ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಬಂದಿರೋದ್ರಿಂದ ಫುಲ್ ವೆದರೆಲ್ಲ ತಂಪಾಗಿತ್ತು. ನಾನು ಎದ್ದೊಳಷ್ಟೊತ್ತಿಗೆ ಆಲ್ರೆಡಿ ಆರೂವರೆ ಆಗಿಬಿಟ್ಟಿತ್ತು. ಇನ್ನೂ ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ಲು, ನೋಡ್ತಾ ಇದ್ದೀರಲ್ಲ. ಹಾಗೆ ನೆಕ್ಸ್ಟ್ ನಾನು ಅವಳು ಎದ್ದೊಳೋ ಅಷ್ಟೊತ್ತಿಗೆ ತಿಂಡಿ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ, ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಮಾಡೋದಕ್ಕೆ ನಾನು ಹೊರಟೆ. ಏನಂದರೆ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋದಕ್ಕಾಗಲ್ಲ, ಎಷ್ಟೊಂದು ಸರಿ ಸ್ವಲ್ಪ ಶೂಟ್ ಮಾಡಿರೋದು ಡಿಲೀಟ್ ಮಾಡಿರೋದು ಇದೆ. ಹಾಗಾಗಿ ಬ್ಲಾಗ್ ಮಾಡೋದಕ್ಕೆ ಇನ್ನೂ ಅವಳು ಒಂದು ಸ್ವಲ್ಪ ದೊಡ್ಡೋಳಾಗಬೇಕು. ನಾನು ರೆಸಿಪೀಸ್ ಎಲ್ಲ ತೋರಿಸೋದಕ್ಕಾಗಲಿ, ನನಗೆ ಬ್ಲಾಗ್ ಮಾಡೋದಕ್ಕೆ ತುಂಬ ಇಷ್ಟ. ಆದರೆ ಏನು ಮಾಡ್ತೀರಾ, ಆಗ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಭಾವಿಸ್ತಾ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಮಕ್ಕಳಿಗೆ ಏನೇನೋ ಕೊಡೋದಕ್ಕಿಂತ ಈ ರಾಗಿ ಬಿಸ್ಕೆಟ್ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ತುಂಬ ಚೆನ್ನಾಗಿ ತಿಂತಾರೆ. ಇದೊಂದು ಸ್ವಲ್ಪ ರೂಢಿ ಮಾಡಿಕೊಂಡ್ರೆ ಮಾರ್ನಿಂಗ್ ಎದ್ದಿದ ತಕ್ಷಣ ಈ ಬಿಸ್ಕೆಟು ಈ ರಸ್ಗಳನ್ನ ಕೊಡೋದಕ್ಕಿಂತ ಈ ಥರ ಕೊಟ್ಟರೆ ತುಂಬ ಒಳ್ಳೆಯದು. ಒಂದು ವರ್ಷ ಮಕ್ಕಳಿಗೆ ಅಥವಾ ಎರಡು ವರ್ಷದ ಮಕ್ಕಳಿಗೆ ಈ ಥರ. ನೋಡ್ತಾ ಇದ್ದೀರಲ್ಲ, ಬಿಸಿಲು ಮಳೆ ಹುಯ್ದೇ ಇರೋ ಕಾರಣ ಮಾವಿನ ಹಣ್ಣೇ ನೋಡಿಲ್ಲ ಈ ಸೀಸನಲ್ಲಿ. ಈ ಟೂ ಡೇಸಿಂದ ಮಳೆ ಬಂದಿರೋದಕ್ಕೆ ಸ್ವಲ್ಪ ಶಾಪ್ಗಳಲ್ಲಿ ಈ ಗಾಡಿಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಮಾವಿನ ಹಣ್ಣು ಇಟ್ಕೊಂಡಿರೋದು ನೋಡ್ತೀವಿ. ಅದು ಬಿಟ್ಟರೆ ನಾವು ಮಾವಿನ ಹಣ್ಣೇ ನೋಡಿಲ್ಲ. ಹೋದ ಸೀಸನ್ ನನ್ನ ಏನು ಪ್ರೆಗ್ನೆನ್ಸಿಲಿ ನಾನು ತುಂಬ ತಿಂದಿದ್ದೀನಿ ಮಾವಿನ ಹಣ್ಣು, ತುಂಬ ಅಂದರೆ ತುಂಬ ತಿಂದಿದ್ದೀನಿ. ಏನು ನಮ್ಮ ಮನೆಯವ್ರು ಏನು ತೊಗೊಂಬರ್ಬೇಕು ಅಂದರೆ ಮಾವಿನ ಹಣ್ಣು ತೊಗೊಂಬ ಅಂತಿದ್ದೆ, ಅಷ್ಟು ಮಾವಿನ ಹಣ್ಣು ತಿಂದಿದ್ದೀನಿ. ಬಟ್ ಈ ಸೀಸನಲ್ಲಿ ನಾವು ನೋಡಿಲ್ಲ. ನನ್ನ ಫೇವ್ ನನ್ನ ಮಗಳು ಫೇವ್ರೇಟು ಮಾವಿನ ಹಣ್ಣು. ನೋಡಿ ಆಟ ಆಡ್ತಿದ್ದಾಳೆ. ಅವಳಿಗೆ ಒಣಗಿರೋ ಹೂವು, ಈ ಬಾಗ್ಲಿಗಿಟ್ಟಿರೋ ಹೂವು, ಮತ್ತು ಚಿಕ್ಕ ಚಿಕ್ಕ ವಸ್ತುಗಳನ್ನ ಎಲ್ಲ ಹುಡುಕೊಂತಾಳೆ ಚೆನ್ನಾಗಿ. ತಿನ್ನಬಾರ್ದು, ಕೊಡು ಕೊಡು ಅಂತ ಹೇಳಿ ನಿಧಾನ ಕೇಳಿದರೆ ಕೊಡ್ತಾಳೆ. ತುಂಬ ಆ್ಯಕ್ಟಿವ್ ಇದ್ದಾಳೆ. ಬೇರೆ ಮಕ್ಕಳು ಆ್ಯಕ್ಟಿವ್ ಇರ್ಬೋದು, ಬಟ್ ನನ್ನ ಮ ನನ್ನ ಮಗಳು ನನಗೂ ನನ್ನ ಹಸ್ಬೆಂಡ್ಗೆ ಇವಳೇ ಜಾಸ್ತಿ ಆ್ಯಕ್ಟಿವ್ ಇದ್ದಾಳೆ, ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂತ ಅನಿಸುತ್ತೆ. ಬಟ್ ನಾವು ಬೇರೆ ಮಕ್ಕಳು ಇಷ್ಟೊಂದು ಆ್ಯಕ್ಟಿವ್ ಇದ್ದಿದ್ದನ್ನ ನಾವು ನೋಡಿಲ್ಲ. ಇದ್ದಾರೆ, ಬಟ್ ನಾವು ನೋಡಿರೋ ಮಕ್ಕಳಲ್ಲಿ ನನ್ನ ಮಗಳು ನನಗೆ ತುಂಬ ಆ್ಯಕ್ಟಿವ್ ಇದ್ದಾಳೆ. ಎಲ್ಲರೂ ಅದೇ ಹೇಳ್ತಾರೆ, ತುಂಬ ಚುರುಕಿದ್ದಾಳೆ, ಆ್ಯಕ್ಟಿವ್ ಇದ್ದಾಳೆ ಅಂತ. ನೋಡ್ತಾ ಇದ್ದೀರಲ್ಲ, ಆಟ ಆಡ್ತಿದ್ದಾಳೆ. ನಮ್ಮ ಅಮ್ಮನ ಮನೆ ಅಂದರೆ ತುಂಬ ದೊಡ್ಡದಾಗಿದೆ, ಅವಳನ್ನ ಎತ್ಕೊಳ್ಳೋಂಗೆ ಇಲ್ಲ, ಎತ್ಕೊ ಅಂತಲೂ ಅವಳು ಕೇಳೋದಿಲ್ಲ, ಆರಾಮಾಗಿ ಆಟ ಆಡ್ತಿರ್ತಾಳೆ. ಏನಂದರೆ ಇಲ್ಲಿ ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲ ಓಡಾಡ್ತಿರ್ತೀವಿ. ಹಾಗಾಗಿ ಅವಳಿಗೆ ಒಬ್ಬಳೇ ಇದ್ದೀವಿ ಅನ್ನೋ ಫೀಲ್ ಆಗಲ್ಲ. ಬ್ಯಾಂಗ್ಳೂರಲ್ಲಿ ಏನಾರ ನಾನು ಒಬ್ಬಳೇ ಇರ್ತೀನಿ, ನಾನೇ ಮನೆ ಫುಲ್ ಕೆಲಸ ಎಲ್ಲ ಮಾಡ್ಕೋಬೇಕು, ಎಲ್ಲದೂ ನನ್ನದೇ ಇರೋದ್ರಿಂದ ಅವಳ ಕಡೆಗೆ ಗಮನ ಅಷ್ಟು ಕೊಡೋದಕ್ಕಾಗಲ್ಲ. ಅವಳು ಮಲ್ಕೊಂಡ್ಮೇಲೆ ಮಾತ್ರ ಮಾಡ್ಕೊಬೇಕು.
ಹಂಗಾಗಿರುತ್ತೆ. ಇಲ್ಲಿ ಬಂದರೆ ಸ್ವಲ್ಪ ನಮಗೆ ಫ್ರೀ. ಈ ಟೈಮಿಗೆ ತಿಂಡಿ ಮಾಡಬೇಕು, ಊಟ ಮಾಡಬೇಕು ಅಂತ ನಾನು ಅದು ಟೈಮಿಂಗ್ಸ್ ಇರುತ್ತೆ ನಂಗೆ ಬ್ಯಾಂಗ್ಳೂರಲ್ಲಿ ಅಡುಗೆ ಇಷ್ಟೊತ್ತಿಗೆ ರೆಡಿ ಮಾಡ್ಕೋಬೇಕು ಅಂತ. ಬಟ್ ನಮ್ಮ ಅಮ್ಮನ ಮನೆಗೆ ಹೋದರೆ ಸ್ವಲ್ಪ ಫ್ರೀಯಾಗಿರ್ತೀನಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಅವಳು ಸರಿ ತಿಂದು ಈಗ ಸ್ನಾನ ಮಾಡಿಸಿ ಇನ್ನೇನು ಈಗ ಜ ಮಾ ಸ್ನಾನ ಮಾಡಿದ ತಕ್ಷಣ ಮಲ್ಕೊಂಬಿಡ್ತಾಳೆ. ಒಂದು ಟೂ ಅವರ್ಸ್ ಆದರೂ ಮಲ್ಕೊತಾಳೆ. ನೋಡ್ತಾ ಇದ್ದೀರಲ್ಲ, ಅವಳಿಗೂ ನಿನ್ನೆ ಬಟ್ಟೆ ತೊಗೊಂಬಂದೆ ಹೋಗಿ, ಹೋಲ್ಸೇಲ್ ಅಂಗಡಿಗೆ ಹೋಗಿದ್ದೆ. ನೋಡ್ತಾ ಇದ್ದೆ tumkurಲ್ಲಿ ಒಂದು ಡಜನ್ ಅಂದರೆ ಹನ್ನೆರಡು ಪೀಸಿಗೆ ಒನ್ ಏಯ್ಟಿ ರುಪೀಸ್ ಏನೋ ಆಯಿತು ಅಷ್ಟೇ. ಇದು ಡೈಲಿ ವೇರ್ಗಷ್ಟೇ, ಇದು ಕಟ್ಟೋದು ಅಂತ ಹೇಳ್ತಾರಲ್ಲ ಆ ಥರ ಇದು. ಇದು ಒಂದು ಹನ್ನೆರಡು ಪೀಸ್ ತೊಗೊಂಬಂದೆ, ತುಂಬ ಚೆನ್ನಾಗಿತ್ತು. ಎಲ್ಲ ಕಲರು ಇತ್ತು. ಇವಳು ತುಂಬ ಚೆನ್ನಾಗಿ ಕಾಣ್ತಿದ್ ಕಾಣ್ತಾಳೆ ಅದರಲ್ಲಿ. ಅದಕ್ಕೋಸ್ಕರ ಆನ್ಲೈನಲ್ಲಿ ನೋಡಿದೆ, ಅಷ್ಟು ನನಗೇನು ವರ್ತ್ ಅಂತ ಅನ್ನಿಸ್ಲಿಲ್ಲ. ತುಮಕೂರಿಗೆ ಹೋದಾಗಲೇ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ನೋಡ್ತಾ ಇದ್ದೀರಲ್ಲ, ಇದು ಅಷ್ಟೇ. ಇದು ಹತ್ತು ಪೀಸ್ ಬರುತ್ತೆ, one eighty two hundred rupees ಒಳಗೆ ಅನ್ಸುತ್ತೆ, ಅನ್ ಒಳಗೇನೆ. ಇದು ತುಂಬ ಏನು ಕಲರ್ ಶೇಡ್ ಆಗೋದಾಗಲಿ, ಮತ್ತು ಕಲರ್ ಹೋಗೋದಾಗಲಿ, ಮತ್ತು ಮಗುಗೆ ಸ್ಕಿನ್ಗೆ ಏನಾರ ಡ್ಯಾಮೇಜ್ ರ್ಯಾಷಸ್ ಆಗೋದಾಗಲಿ ಆ ಥರ ಯಾವುದೂ ಆಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಈ ಥರ ಹೋದಾಗ ನಾನು ಒಂದು ಸ್ವಲ್ಪ ತೊಗೊಂಡು ಬಂದುಬಿಡ್ತೀನಿ. ಬೇರೆ ಕಡೆ ದುಡ್ಡು ಇಡೋದಕ್ಕಿಂತ ಈ ಥರ ತೊಗೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ಬೋದು. ನಿಮಗೂ ಏನಾದರೂ ಅಡ್ರೆಸ್ tumkurಲ್ಲಿದ್ದು ನಿಮಗೂ ಏನಾನ ಈ ಅಡ್ರೆಸ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಅಡ್ರೆಸ್ನ ಅಥವಾ ಅಲ್ಲಿ ಅಲ್ಲಿರೋ ಫೋನ್ ನಂಬರ್ನ ನಾನು ನಿಮಗೆ ಸೆಂಡ್ ಮಾಡ್ತೀನಿ. ನೋಡಿ, ತುಂಬ ಫುಲ್ ಆಟ ಆಡ್ತಿದ್ದಾಳೆ. ಏನಂದರೆ ಇಲ್ಲಿ ಖುಷಿ ಎತ್ಕೊಳಂಗಿಲ್ಲ, ಒಬ್ಬಳೇ ಆಟ ಆಡ್ತಾಳೆ ಅನ್ನೋದೊಂದೇ ಖುಷಿ ಇಲ್ಲಿ. ಒಬ್ಬಳೇ ಆಟ ಆಡ್ತಿರ್ತಾಳೆ, ಎಲ್ಲ ತಿಂತಾಳೆ, ಕೇಳ್ತಾಳೆ. ಆಟ ತಿನ್ನೋದು ಮತ್ತು ಬೇಗ ತಿಂದ್ಬಿಡ್ತಾಳೆ. ಸಾಲಿಡ್ ಫುಡ್ಡು ಫುಡ್ ಸರಿ ಆಗಿರ್ಬೋದು, ಅನ್ನ ಆಗಿರ್ಬೋದು, ನಾವೇನು ತಿಂತೀವೋ ಆಲ್ರೆಡಿ ನಾವೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ನಮ್ಮ ಜೊತೆನೇ ಕೂತ್ಕೊಂಡು ಅವಳು ತಿಂತಾಳೆ. ಆಪ್ಷನಲ್ ಅವಳಿಗೆ, ನಮ್ಮ ಜೊತೆ ಕೂತ್ಕೊಂಡಾಗ ತಿನ್ನೋದು ಬಿಡೋದು ಆಪ್ಷನಲ್. ಬಟ್ ನಾನು ತಿನ್ನಿಸಿದಾಗ ಟೈಮ್ ಸರಿಯಾಗಿ ಅವಳು ಹೊಟ್ಟೆ ತುಂಬ ಊಟ ಮಾಡಿದ್ರೇ ನಮಗೆ ನಮಗೆ ಸಮಾಧಾನ. ನೋಡ್ತಾ ಇದ್ದೀರಲ್ಲ, ಹೋಗಿ ಈಚೆ ಕೂತ್ಕೊಳ್ಳೋದೇ ಬರೀ ಅವಳು ಈಚೆ ಕೂತ್ಕೊಳ್ಳೋದೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಅಲ್ಲಿ ಈಚೆ ಕಡೆ ಓಡಾಡ್ತಿರ್ತಾರಲ್ಲ, ಅದು ನೋಡಿಕೊಂಡು ಕರ್ಕೊಂಡು ಕೂತ್ಕೊಂಡಿರ್ತಾಳೆ. ನೋಡ್ತಿದ್ದೀರಲ್ಲ, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಬ್ಲಾಗ್ ಮಾಡಬೇಕು ಅಂತ ಭಾಳ ಇಷ್ಟ ಇದೆ. ಬಟ್ ಮಗು ಒಂದು ಸ್ವಲ್ಪ ದೊಡ್ಡದಾಗಲಿ ಅನ್ನೋದಷ್ಟೇ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.